ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಕಾಲಬೈರವ ಅಷ್ಟಕದ ಒಂದನೇ ಮತ್ತು ಎರಡನೆಯ ಚರಣವನ್ನು ವಿಶ್ಲೇಷಿಸಿ ಆಗಿದೆ. ಇವತ್ತು ಮೂರನೆಯ ಚರಣ. ಈ ಒಂದನೆಯ ಚರಣದಲ್ಲಿ ಇದ್ದದ್ದು ಒಂದು ಲಿಂಗ ಶರೀರ ಇದೆ ಸುತ್ತಲೂ, ಆ ಲಿಂಗ ಶರೀರದ ಕತೆ, ಇನ್ನು ಅದು ಹೇಗೆ ಕಾರ್ಯಾಚರಿಸ್ತಾ ಇದೆ. ಎರಡನೇ ಚರಣದಲ್ಲಿ ಆ ಲಿಂಗ ಶರೀರದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ಹರಿಯುವಂತಹ ವಿದ್ಯುತ್ಕಾಂತೀಯ ತರಂಗ ಹೇಗೆ ಆರು ಚಕ್ರಗಳಲ್ಲಿ ಅರವತ್ತ ನಾಲ್ಕು ಭೈರವರುಗಳನ್ನು ಹೊರಗೆ ಕಿರಣದ ರೂಪದಲ್ಲಿ ಕಳಿಸ್ತದೆ. ಅದಕ್ಕೆ ಆ ಕಿರಣಕ್ಕೂ ಗೋವು ಅಂತ ಹೆಸರು. ಅಂದರೆ ಅಸಂಖ್ಯ ಕಿರಣಗಳು, ಭರ್ಗೋ ದೇವಸ್ಯ ಧೀಮಹಿ. ಇನ್ನು ಇವತ್ತು ಮೂರನೆಯ ಚರಣದ್ದು ಅದು ನಮ್ಮ ಶರೀರದಲ್ಲಿರುವಂಥ ವಿದ್ಯುತ್ಕಾಂತೀಯ ತರಂಗ ಅಂತ ಇದೆ. ಈ ವಿದ್ಯುತ್ಕಾಂತೀಯ ತರಂಗಕ್ಕೆ ವಿಷ್ಣು ಅಂತ ಹೆಸರು. ವಿಶತೀತೀತಿ ವಿಷ್ಣು, ಎಲ್ಲ ಕಡೆ ವ್ಯಾಪಕನಾಗುವ ವಿಷ್ಣು ಅಂತ. ಹಾಗೆ ಎಲ್ಲ ಕಡೆ ವ್ಯಾಪಕನಾದಂಥ ವಿಷ್ಣುವನ್ನು ನಾವೀಗ ಯಾವುದಾದ್ರೂ ಒಂದು ರಸದಿಂದ ನೋಡಬೇಕು. ಹೀಗೆ ನವರಸಗಳಲ್ಲಿ ಯಾವುದಾದ್ರೂ ಒಂದು ರಸದ ಮುಖಾಂತರ ವ್ಯಕ್ತಗೊಳ್ತಾನೆ. ಈ ರಸ ಯಾವುದಂತ ಹೇಳಿದರೆ ನಮ್ಮಲ್ಲಿ ಒಂದು ಆ ಪ್ರೀತಿಯ ಭಾವನೆಯನ್ನು ಬರ್ತದೆ, ಆಗ ಮೈ ಇಡೀ ರೋಮಾಂಚನ ಆಗ್ತದೆ. ಅಂಥ ಒಂದು ಸ್ಥಿತಿ ಅದು ವಿಷ್ಣುವಿನ ಸ್ಥಿತಿ. ಯಾಕಂತ ಹೇಳಿದರೆ ಆ ವಿಷ್ಣು ಇಲ್ಲಿ ಪರಿಪಾಲನಾ ತತ್ವಕ್ಕೆ ಅಧಿಪತಿ ಅಂತ. ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆದು ಮತ್ಸ್ಯಾವತಾರ ಮುಗಿಸಿ ಕೂರ್ಮಾವತಾರದಿಂದ ಹೊರಗೆ ಬಂದು ಮತ್ತೆ ವರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿ ಅಂತ ಹತ್ತು ಅವತಾರಗಳನ್ನು ಮುಗಿಸಿ ಯಾರು ಇಲ್ಲಿಂದ ನಿರ್ಗಮಿಸ್ತಾನೆ ಅವ ಈ ವಿಷ್ಣು. ಇಂಥ ವಿಷ್ಣು ನಮ್ಮ ಈ ಶರೀರದಲ್ಲಿ ನಾಲ್ಕು ಅವಸ್ಥೆಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಕಾರ್ಯಾಚರಿಸ್ತಾ ಇದ್ದಾನೆ. ಇಲ್ಲಿ ಜಾಗೃತ ಅವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ, ತುರಿಯ ಅಂತ. ಹಾಗೆಯೇ ಆ ತುರಿಯದಲ್ಲಿ ಅದು ಋಗ್ವೇದ, ಸುಷುಪ್ತಿಗೆ ಬರುವಾಗ ಅದು ಯಜುರ್ವೇದ, ಹಾಗೆಯೇ ಸ್ವಪ್ನಾವಸ್ಥೆಗೆ ಬರುವಾಗ ಸಾಮವೇದ, ಹಾಗೆ ಇನ್ನು ಜಾಗೃತಾವಸ್ಥೆಯಲ್ಲಿ ಅದು ಅಥರ್ವಣ ವೇದ ಅಂತ. ಇಂಥ ವಿಷ್ಣು ತತ್ವ ಈಗ ಇಲ್ಲಿ ಶಂಖಚಕ್ರ ಗದಾಪದ್ಮಧಾರಿಯಾಗಿ ನಿಂತಿದೆ.
ಆದರೆ ಅದನ್ನು ನಾವು ಮಾತ್ರ ಅದನ್ನು ಯಾವುದಾದ್ರೂ ಒಂದು ನವರಸಗಳಲ್ಲಿ ಒಂದು ರಸದ ಮುಖಾಂತರ ಅದನ್ನು ಭಾವಿಸಬೇಕಷ್ಟೆ. ಆ ಭಾವಿಸುವುದರಿಂದ ಅದಕ್ಕೆ ನಾರಾಯಣ ಅಂತ ಹೆಸರು. ಇಂಥ ವಿಷ್ಣು ನಾಲ್ಕು ರಂಗಗಳಲ್ಲಿ ಕಾರ್ಯಾಚರಿಸ್ತಾ ಇದ್ದಾನೆ. ಈ ನಾಲ್ಕು ರಂಗಗಳಲ್ಲಿ ಕಾರ್ಯಾಚರಿಸುವಂಥ ಇವನಿಗೆ ಸಮಾಧಿ ಸ್ಥಿತಿ ತುರಿಯಕ್ಕೆ ವಾಸುದೇವ ಅಂತ. ಹೀಗೆ ಸುಷುಪ್ತಿಗೆ ಸಂಕರ್ಷಣ, ಸ್ವಪ್ನಾವಸ್ಥೆಗೆ ಪ್ರದ್ಯುಮ್ನ, ಹಾಗೆಯೇ ಜಾಗ್ರತಾವಸ್ಥೆಗೆ ಅನಿರುದ್ಧ ಅಂತ ಹೆಸರು. ಇಂಥ ವಿಷ್ಣು ತತ್ವ ಈ ನವನಾಥರುಗಳು ನವನಾರಾಯಣರುಗಳೇ ಆದ್ದರಿಂದ ನವನಾಥರಲ್ಲಿ ಮೂರನೆಯ ನಾಥ ಚೌರಂಗಿನಾಥ ಅಂತ. ಚೌರಂಗಿನಾಥ ಅಂತ ಹೇಳಿದ್ರೆ ನಾಲ್ಕು ರಂಗಗಳಲ್ಲಿ ಕಾರ್ಯಾಚರಿಸುವವ. ನಾಥ ಹೇಳಿದ್ರೆ ನಾ ಅತಃ, ಈಗ ಯಾವುದು ಕಾಣಿಸ್ತಾ ಉಂಟು ಇಲ್ಲಿ ಅದಲ್ಲ, ಕಾಣದೆ ಇರುವ ಸ್ಥಿತಿಯಲ್ಲಿ ಯಾರಿದ್ದಾನೆ ಅವ ಅವ ವಿಷ್ಣು. ಇಂತಹ ಚೌರಂಗಿನಾಥ ಇಲ್ಲಿ ಭಾವನೆಗಳ ಮುಖಾಂತರ ಕಾರ್ಯಾಚರಿಸುವವ. ನಾವೇನು ಮಾಡಿದ್ದೇವೆ ಈಗ? ಆ ಭಾವನೆಯನ್ನು, ಆ ಭಾವನೆಗಳನ್ನೆಲ್ಲ ಅದಿಮಿಟ್ಟಿದ್ದೇವೆ, ಒತ್ತಿಟ್ಟಿದ್ದೇವೆ ಅಂತೇಳಿ ಭಾವನೆಗಳಿಗೆ ಇಲ್ಲಿ ಬೆಲೆ ಇಲ್ಲದಂಥ ಒಂದು ಸ್ಥಿತಿಯನ್ನು ನಿರ್ಮಿಸಿದ್ದೇವೆ ಅಂತ ಹೇಳಿದರೆ ಇಲ್ಲಿ ಚೌರಂಗಿನಾಥನ ಕೈಕಾಲನ್ನು ಕಡ್ದಿದ್ದೇವೆ ಅಂತ. ಇದು ಈಗ ಮಾತ್ರ ಅಲ್ಲ, ತತ್ವದಲ್ಲಿಯೂ ಹಾಗೆ ಹಾಗೆ ದೇಹ ಬಿಟ್ಟಂಥ ಚೌರಂಗಿನಾಥ ಮುಂದೆ ಜಾರದಲ್ಲಿ ಜಾರಂದಾಯನಾಗಿ, ಹಾಗೆ ಮಲರಾಯನಾಗಿ, ವಿಷ್ಣುಮೂರ್ತಿಯಾಗಿ, ಇಲ್ಲಿ ಚಿರಂಜೀವಿಯಾಗಿ ನಮ್ಮ ದೈವವಾಗಿ ನಿಂತಿದ್ದಾನೆ. ಇದೆಲ್ಲವೂ ನಾಥಪಂಥಕ್ಕೆ ಸಂಬಂಧಪಟ್ಟದ್ದೇ. ಇದಕ್ಕೆ ಮೂಲ ಮಠ ಏನಿದ್ದರೂ ಕದ್ರಿಯ ಜೋಗಿ ಮಠವೇ. ಇನ್ನು ಗಾಯತ್ರಿ ಮಂತ್ರದಲ್ಲಿ ದಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳಿದರೆ ಯಾವುದು ಇಲ್ಲಿ ಹುಟ್ಟಿತು, ಹುಟ್ಟಿದ ನಂತರ ಅಸಂಖ್ಯ ಕಿರಣಗಳನ್ನು ಹೊರಾಕ್ತಾ ಭರ್ಗೋ ದೇವಸ್ಯ ಧೀಮಹಿ ಅಂತ ಆಯಿತು. ಇನ್ನು ಅದು ಇಲ್ಲಿ ನಿರಂತರವಾಗಿ ಚಲಿಸ್ತಾ ಇರುವಂಥದ್ದು. ಈ ನಿರಂತರವಾಗಿ ಚಲಿಸ್ತಾ ಇರುವಂಥದ್ದು ಅದು ನಿರಂತರವಾಗಿ ಚಲಿಸ್ತಾನೆ ಇರಬೇಕು ಅಂತ ಹೇಳಿ ದಿಯೋಯೋನಃ ಪ್ರಚೋದಯಾತ್, ಅದನ್ನು ಪ್ರಚೋದಿಸು, ಜಾಗೃತ ಮಾಡು, ನಿರಂತರ ಕ್ರಿಯೆ ನಡೆಯುವ ಹಾಗೆ ಮಾಡು. ಹೀಗೆ ಆ ನಿರಂತರವಾಗಿ ನಡೆಯುವಂಥ ಕ್ರಿಯೆ ಏನುಂಟು ಅದು ನಾಲ್ಕು ಅವಸ್ಥೆಗಳಲ್ಲಿಯೂ ಇಲ್ಲಿ ನಮ್ಮ ದೇಹದೊಳಗೆ ಏನು ನಡೀತಾ ಇದೆ ಅದೆಲ್ಲ ಅದರಷ್ಟಕ್ಕೆ ಆಗುವಂಥ ಕ್ರಿಯೆಗಳು. ಇಲ್ಲಿ ಯಾವುದು ನಮ್ಮ ಪಾತ್ರ ಇಲ್ಲ. ನಿದ್ದೆ ಬಂದದ್ದಕ್ಕೆ ನಾವು ಮಲಗಿದ್ದು, ಹಸಿವೆ ಆದ್ದಕ್ಕೆ ಊಟ ಮಾಡಿದ್ದು, ಬಾಯಾರಿಕೆ ಆದ್ದಕ್ಕೆ ನೀರು ಕುಡಿದೆ. ಇಲ್ಲದ್ರೆ ನಾವು ಈ ಮೂರು ಕ್ರಿಯೆಯನ್ನು ಮಾಡುವುದಿಲ್ಲ. ಉಳಿದ ಎಲ್ಲ ಕ್ರಿಯೆಯನ್ನು ಈ ಶರೀರವೇ ಮಾಡ್ತದೆ ಅಂತ ಹೇಳಿದರೆ ಶರೀರದಲ್ಲಿರುವಂತಹ ವಿದ್ಯುತ್ ಕಾಂತೀಯ ತರಂಗ ಪರಿಪಾಲನಾ ತತ್ವಕ್ಕೆ ಅಧಿಪತಿ ಆ ವಿಷ್ಣು ಅದನ್ನು ಮಾಡ್ತಾನೆ. ಇನ್ನು ಈ ವಿಷ್ಣು ಅಂತ ಹೇಳಿದರೆ ಇನ್ನು ಎದೆಯ ಭಾಗದಿಂದ ಅದು ವಿಷ್ಣು. ಹಾಗೆ ಅದೇ ವಿಷ್ಣು ಇಲ್ಲಿ ಆಜ್ಞಾಚಕ್ರದಲ್ಲಿ ನಿಂತರೆ ಅವಳು ಪಾರ್ವತಿ ಅಂತ. ಅದನ್ನು ಅಯಗಿರಿ ನಂದಿನಿ ನಂದಿತ ಮೇದಿನಿ ಅಂತ ಹೇಳುವಾಗ ಹಾಗೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಅಂತ ಹೇಳುವಾಗ ಅವಳು ಅವಳೇ ಅಲ್ಲಿ ವಿಷ್ಣು ಆಗಿ ಇರುವುದು. ಇಂಥ ಚೌರಂಗಿನಾಥ ಇವ ರಾಜನ ಮಗ, ಕೇರಳದ ರಾಜನ ಮಗ. ಅವನ ತಾಯಿ ತೀರಿಕೊಂಡ ನಂತರ ರಾಜ ಇನ್ನೊಂದು ಮದುವೆ ಆಗ್ತಾನೆ. ರಾಜನ ಎರಡನೇ ಹೆಂಡತಿ ಯೋಚಿಸ್ತಾಳೆ, ಇನ್ನು ಈ ಮೊದಲ ಹೆಂಡತಿಯ ಮಗ ಇದ್ದಾನೆ, ಇವ ಇದ್ರೆ ಇನ್ನು ನನ್ನ ಮಕ್ಕಳಿಗೆ ಅಧಿಕಾರ ಸಿಗುವುದಿಲ್ಲ ಅಂತ ಹೇಳಿ ಹೊರ ಹಾಕ್ಬೇಕನ್ನುವಂಥ ದುರುದ್ದೇಶದಿಂದ ರಾಜನಲ್ಲಿ ದೂರು ಕೊಡ್ತಾಳೆ. ಅವ ನನ್ನನ್ನು ವಿಕೃತ ದೃಷ್ಟಿಯಿಂದ ನೋಡ್ತಾನೆ, ಹಾಗೆ ತುಂಬ ತೊಂದರೆ ಎಲ್ಲ ಕೊಡ್ತಾನೆ ಅಂತ. ಇದನ್ನು ಕೇಳಿದ ರಾಜ ಸಿಟ್ಟಿನಿಂದ ರಾಜಭಟರಿಗೆ ಆಜ್ಞೆ ಮಾಡ್ತಾನೆ, ಅವನ ಕೈಕಾಲನ್ನು ಕಡಿದು ಮೂರು ಮಾರ್ಗದಲ್ಲಿ ಬಿಸಾಡಿ. ಹೀಗೆ ಮೂರು ಮಾರ್ಗದಲ್ಲಿ ಕೈಕಾಲು ತುಂಡಾಗಿ ಬಿದ್ದಂತ ಹುಡುಗನನ್ನು ಸಾವಿರ ಸಂಖ್ಯೆಯಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಹೊರಟಂತ ಯೋಗಿಗಳ ದಂಡು, ಆ ದಂಡಿನಲ್ಲಿ ಗುರು ಮತ್ಸ್ಯೇಂದ್ರನಾಥ, ಗೋರಕ್ಷನಾಥ ಹೀಗೆ ಸಾಕ್ತಾ ಇರುವಾಗ ಆ ಮಗುವನ್ನು ಕಂಡಂತ ಗೋರಕ್ಷನಾಥ ಅವನನ್ನು ಎತ್ತಿಕೊಂಡು ತಂದು ಒಂದು ಗುಹೆಯಲ್ಲಿ ಕುಳ್ ಕುಳ್ಳಿರಿಸಿ ಗೋಡೆಯಲ್ಲಿ ಒಂದು ಸಣ್ಣ ಚುಕ್ಕೆಯನ್ನು ಹಾಕಿ ಈ ಚುಕ್ಕೆಯನ್ನೇ ನೋಡ್ತಾ ಇರು ಅಂತ ಹೇಳ್ತಾನೆ. ಮತ್ತೆ ಅವ ತನ್ನ ಕಾರ್ಯಕ್ಕೆ ಹೊರಡ್ತಾನೆ. ಗುಹೆಯೊಳಗೆ ಹನ್ನೆರಡು ವರ್ಷಗಳ ಕಾಲ ಆ ಚುಕ್ಕಿಯನ್ನು ನೋಡ್ತಾ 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 ಹನ್ನೆರಡು ವರ್ಷ ಆಗುವಾಗ ಅಂತ ಹೇಳಿದ್ರೆ ಗುರುಗ್ರಹ ಸೂರ್ಯನಿಗೆ ಒಂದು ಸುತ್ತು ತೆಗಿಲಿಕ್ಕೆ ಹನ್ನೆರಡು ವರ್ಷ ಬೇಕು. ಹಾಗೆ ಇಲ್ಲಿ ಇವನ ಹನ್ನೆರಡು ವರ್ಷದ ಸಾಧನೆಯಿಂದ ಅವನ ಕೈಕಾಲುಗಳೆಲ್ಲ ಮತ್ತೆ ವಾಪಸ್ ಬಂತು. ಹೀಗೆ ಯೋಗದ ಸಾಧನೆಯಲ್ಲಿ ಮಹಾನ್ ಗುರು ಎನಿಸಿದಂಥ ಈ ಚೌರಂಗಿನಾಥನು ಇದ್ದದ್ದು ಇದೇ ನಮ್ಮ ಮಂಗಳೂರಿನ ಮಠದಲ್ಲಿ. ಹಾಗೆಯೇ ಇನ್ನು ಎಲ್ಲ ಪುಸ್ತಕದಲ್ಲಿಯೂ ಚೌರಂಗಿನಾಥನ ಕಥೆ ಇಲ್ಲ ನವನಾಥರಲ್ಲಿ. ಹಾಗೆ ಇನ್ನು ಉತ್ತರಾಖಂಡಿಗೆ ಹೋದರೆ ಅಲ್ಲಿ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ ಬದರಿ ಅನ್ನುವಂಥ ಚಾರ್ ಧಾಮ್ ಯಾತ್ರೆಯನ್ನು ಮಾಡಬೇಕಿದ್ರೆ ಚೌರಂಗಿ ತಾಲ್ ಅನ್ನುವಂಥ ಒಂದು ಗುಡ್ಡದ ಮೇಲೆ ಒಂದು ದ್ವಾರ ಇದೆ. ಆ ದ್ವಾರದ ಮುಖಾಂತರ ನಾವು ಹೋಗ್ಲಿಕ್ಕೆ ಅಲ್ಲಿಂದ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ಎಲ್ಲೋ ಗುಡ್ಡದ ಒಳಗೆ ಮೂರು ದಿನ ಸಂಚರಿಸಬೇಕಂತಲ್ಲಿ ಅಲ್ಲಿ ಚೌರಂಗಿನಾಥನ ಮಠ ಇದೆ. ಈಗ ಇಂಥ ಚೌರಂಗಿನಾಥನನ್ನು ಶಂಕರಾಚಾರ್ಯರು ಹೇಗೆ ವರ್ಣಿಸಿದ್ದಾರೆ? ಇಲ್ಲಿ ಶೂಲ ಟಂಕ ಪಾಶ ದಂಡ ಪಾಣಿಮಾದಿ ಕಾರಣಂ ಶ್ಯಾಮಕಾಯ ಮಾದಿ ದೇವಮಕ್ಷರಂ ನಿರಾಮಯಂ ಭೀಮ ವಿಕ್ರಮಂ ಪ್ರಭುಂ ವಿಚಿತ್ರ ತಾಂಡವ ಪ್ರಿಯಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಇನ್ನು ನಮ್ಮ ಈ ಶರೀರ ಕಾರ್ಯಾಚರಿಸಬೇಕಿದ್ರೆ ಲಿಂಗ ಶರೀರದ ಆ ದಕ್ಷಿಣದ ಧ್ರುವದಿಂದ ಉತ್ತರದ ಧ್ರುವಕ್ಕೆ ಯಾವ ವಿದ್ಯುತ್ ಕಾಂತೀಯ ತರಂಗ ಹರಿಯುತ್ತದೆ, ಇದು ಹೇಗೆ ಹರಿತದೆ ಅಂತ ಹೇಳಿದ್ರೆ ಶೂಲದ ಹಾಗೆ ಮೇಲೆ ಬರುವಾಗ ಅದು ಈಡ ಪಿಂಗಳ ಸುಷುಮ್ನ ನಾಡಿಯಲ್ಲಿ ಹರಿದು ಆಜ್ಞಾಚಕ್ರದ ಜಾಗದಲ್ಲಿ ಹಾವಿನ ಹಾಗೆ ಅದು ಈ ಸುಷುಮ್ನವನ್ನು ಸೇರ್ತದೆ. ಈಗ ಅದು ತ್ರಿಶೂಲದ ಹಾಗೆ ಕಾಣ್ತದೆ. ಹಾಗೆಯೇ ಪ್ರತಿಯೊಂದು ಚಕ್ರದಿಂದ ಅಕ್ಷರದ ತರಂಗಗಳು ಹೊರಗೆ ಹರಿಯುವಾಗ ಅದು ಸಹ ಶೂಲದ ಹಾಗೆ ಹರಿಯುವುದು. ಪ್ರತಿಯೊಂದು ಚಕ್ರದಲ್ಲಿರುವಂತಹ ತಾವರೆಯ ದಳ ಏನಿದೆ ಅದೆಲ್ಲವೂ ಚೂಪಾಗಿಯೇ ಇರುವುದು. ಸೊ ಇಂಥ ಶೂಲ, ಹಾಗೆ ಟಂಕ, ಟಂಕ ಅಂತ ಹೇಳಿದರೆ ಕೊಡಲಿ, ಅದು ದಕ್ಷಿಣದಿಂದ ಉತ್ತರಕ್ಕೆ ವಿದ್ಯುತ್ಕಾಂತೀಯ ತರಂಗ ಹರಿದು ಲಿಂಗದ ಉತ್ತರ ಧ್ರುವವನ್ನು ಮುಟ್ಟುವುದಕ್ಕಿಂತ ಮೊದಲು ಅದು ಕಾರಂಜಿಯ ಹಾಗೆ ಹೊರಗೆ ಹಾರ್ತದೆ. ಈ ಕಾರಂಜಿಯ ಹಾಗೆ ಹೊರಗೆ ಹಾರುವಾಗ ಅದು ಕೊಡಲಿಯ ಹಾಗೆ ಕಾಣ್ತದೆ. ಆದರೆ ಇದು ಕೊಡಲಿ ಅಲ್ಲ, ಇದು ಪರಸು. ಪರಸು ಹೇಳಿದರೆ ಪರದಲ್ಲಿ ಇರುವಂಥದ್ದು, ಹಸು ಇರುವಂಥದ್ದು, ಈ ಶರೀರ ಇಹದಲ್ಲಿ ಕಾಣುವಂಥದ್ದು. ಅಂತ ಉತ್ತರ ಧ್ರುವದಲ್ಲಿ ಪರಶುರಾಮ ಪರಶು ವಿದ್ಯೆ ಕಲೀಲಿಕ್ಕೆ ಹೋಗಿದ್ದ. ಅವನನ್ನು ಇಲ್ಲಿ ಏಳು ಚಕ್ರಗಳೆನ್ನುವಂಥ ಜಮದಗ್ನಿ ಮೇಲಿನಿಂದ ಕೆಳಗೆ ಕರೆದ ಅಂತ. ಇನ್ನು ಪಾಶ, ಪಾಶ ಅಂತ ಹೇಳಿದರೆ ಈಗ ಆಗ ನಾನು ಎರಡು ಹೇಳಿದ್ದದು ಪರದಲ್ಲಿ ಉಂಟು. ಈಗ ಇನ್ನು ಇದು ಇಹದಲ್ಲಿ, ಇಹದಲ್ಲಿ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಆಕ್ಸಿಟೋಸಿನ್ ಅಂತ ಒಂದು ಹಾರ್ಮೋನ್ ಉಂಟು, ಲವ್ ಹಾರ್ಮೋನ್, ಇದಕ್ಕೆ ಪಾಶ ಅಂತ ಹೆಸರು. ಇದು ನಾನು ಹಿಂದಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ತಿಳಿಸಿದ್ದೇನೆ. ಇದು ನಾನು, ನನ್ನದು, ನನ್ನವರು, ತಂದೆ ತಾಯಿ, ಹೆಂಡತಿ, ಮಗ, ನನ್ನ ಮನೆ, ವಸ್ತು, ಹೀಗೆ ಯಾವುದನ್ನೆಲ್ಲ ನಾನು ನನ್ನದು ಅನ್ನುವಂಥ ಭಾವನೆಯಲ್ಲಿ ನೆನೆಸಿದಾಗ ನನ್ನಲ್ಲಿ ಒಂದು ಏನೋ ಒಂದು ಖುಷಿಯ ಭಾವನೆ ಬರ್ತದೆ, ನನ್ನವರು ಅಂತ. ಸೊ ಇದನ್ನೆಲ್ಲವನ್ನು ಆಕ್ಸಿಟೋಸಿನ್ ಹಾರ್ಮೋನ್ನ ಮುಖಾಂತರ ಅವಳು ಕಟ್ಟಿ ಹಿಡಿದದ್ದು. ಸೊ ಅಂಥ ಪಾಶ ಈ ಕಾಲಭೈರವನ ಕೈಯಲ್ಲೂ ಇದೆ. ಇನ್ನು ದಂಡ, ದಂಡ ಅಂತ ಹೇಳಿದರೆ ದಂಡಿಸ್ಲಿಕ್ಕೆ ಇರುವಂಥದ್ದು. ಹಾಗೆ ಒಂದು ಸನ್ಯಾಸಿಯ ಕೈಯಲ್ಲಿ ಒಂದು ದಂಡ ಅಂತ ಇರ್ತದೆ. ಯಾಕಂದ್ರೆ ದಂಡಂ ದಶಗುಣಂ ಅಂತ, ದಂಡಂ ದಶಗುಣಂ ಅಂತೇಳಿ ಅದು ಹತ್ತು ಕೆಲಸವನ್ನು ಮಾಡ್ತದೆ ಅಂತ. ಹೀಗೆ ಇಂಥ ದಂಡವನ್ನು ಹಿಡ್ಕೊಂಡಿದ್ದಾನೆ. ಹಾಗೆ ಈ ನಾಲ್ಕು ಆಯುಧಗಳನ್ನು ಹಿಡಿದುಕೊಂಡು ಪಾಣಿ ಮಾದಿ ಕಾರಣಂ ಅಂತೇಳಿ ಕೈ, ಪಾಣಿ ಅಂದ್ರೆ ಹಿಡಿದಿರುವುದು. ಯಾಕೆ ಹಿಡಿದಿದ್ದಾನೆ? ಯಾಕೆ ಅಂತ ಹೇಳಿದ್ರೆ ಅವ ಈ ಇಡೀ ಬ್ರಹ್ಮಾಂಡದ ಸೃಷ್ಟಿಯ ಅಧಿಕಾರಿ. ಯಾಕಂದ್ರೆ ಅವನಿಗೆ ಜಗತ್ತು ಲಯ ಆದಾಗ್ಲೂ ಇರುವ ಅವ ಮಾತ್ರ. ಆದ್ದರಿಂದ ಅವ ಇಲ್ಲಿ ಅಧಿಕಾರಿ. ಇಲ್ಲಿ ಅಧಿಕಾರಿ ಹೇಗೆ ಅಧಿಕಾರಿ ಅಂತ ಹೇಳಿದ್ರೆ ಸೃಷ್ಟಿ ಅಲ್ಲಿಂದ ಇಲ್ಲಿಯ ತನಕ ಬರ್ಬೇಕದು. ಅದಕ್ಕೆ ಆದಿ ಕಾರಣಂ. ಅಲ್ಲಿ ಆದಿ ಅಂತ ಹೇಳಿದ್ರೆ ಆ ಆದಿ ಅಂತ ಹೇಳಿದ್ರೆ ಆ ಆ ಇ ಈ ಉ, ಹಾಗೆ ಕ ಚ ಟ ತ ಪ ಯಾರ ಲ ವ ಶ, ಹೀಗೆ ಆ ಆದಿಂದ ಪ್ರಾರಂಭಿಸಿ ಜ್ಞಾದವರೆಗೆ. ಜ್ಞಾ ಅಂತೇಳಿದ್ರೆ ಆಲ ಕ್ಷಾತ್ರ ಜ್ಞಾ, ಜ್ಞಾ ಅಂತೇಳಿದ್ರೆ ಇಷ್ಟು ಮುಗಿದ್ರೆ ಜ್ಞಾನ ಅಂತ ಬರಬೇಕು. ಇಲ್ಲಿಗೆ ಐವತ್ತಾರು ಅಕ್ಷರಗಳಾಗ್ತದೆ. ಹೀಗೆ ಇಂಥ ಆ ಸೃಷ್ಟಿಯನ್ನು ನಮ್ಮ ಒಳಗೆ ಆ ಸೃಷ್ಟಿಯನ್ನು ಸೃಷ್ಟಿಸುವ ಅಧಿಕಾರಿ. ಹಾಗೆ ಇವ ಬ್ರಹ್ಮಾಂಡದಲ್ಲಿಯೂ ಏನೇನಿದೆ ಅದನ್ನೆಲ್ಲವನ್ನು ಸೃಷ್ಟಿಸಿದ ಅಧಿಕಾರಿ. ಶ್ಯಾಮಕಾಯ ಮಾದಿದೇವ ಮಕ್ಷರಂ ನಿರಾಮಯಂ. ಶ್ಯಾಮಕಾಯ ಅಂತ ಹೇಳಿದ್ರೆ ಕಪ್ಪು ದೇಹದ ಅಂತ. ಇನ್ನು ಕಪ್ಪು ದೇಹದ ಅಂತೇಳಿ ಹೇಗೆ ನಮಗೆ ಗೊತ್ತಾಗ್ತದೆ ಕೇಳಿದ್ರೆ, ಹಗಲಲ್ಲಿ ಸೂರ್ಯನ ಬೆಳಕಿದೆ, ಇನ್ನು ಆ ಬೆಳಕಿನಲ್ಲಿ ನಮಗೆ ಇಲ್ಲಿ ಏನಾದರೂ ಇದೆ ಅಂತ ಕಾಣಿಸ್ತದ? ಏನು ಕಾಣಿಸುವುದಿಲ್ಲ. ಹಾಗೆಯೇ ರಾತ್ರಿ ಸೂರ್ಯನ ಬೆಳಕಿಲ್ಲ, ಇನ್ನು ನಾವು ಕತ್ತಲೆಯಲ್ಲಿದ್ದರೂ ಸಹ ಇಲ್ಲಿ ನಮಗೇನು ಕಾಣಿಸುವುದಿಲ್ಲ. ಒಂದು ವೇಳೆ ಅದು ಬೆಳಕೆ ಆಗಿರ್ತಿದ್ರೆ ಅದು ನಮಗೆ ಕಾಣಿಸ್ಬೇಕಿತ್ತು ಕತ್ತಲೆಯಲ್ಲಿ.
ಇನ್ನೀಗ ಅದು ಬೆಳಕಿರುವಾಗ ಯಾಕೆ ಕಾಣಿಸ್ಲಿಲ್ಲ ಅಂತ ಕೇಳಿದ್ರೆ, ಆಗ ಅದು ಆ ಕತ್ತಲೆ ನಮ್ಮ ಕತ್ತಲೆ ಅಲ್ಲ, ಪರದಲ್ಲಿರುವಂಥದ್ದು. ಅದು ಇಹದಲ್ಲಿ ಗೋಚರಿಸುವಂಥದ್ದಲ್ಲ, ಸೂರ್ಯನ ಬೆಳಕಿನಲ್ಲಿ ಕಾಣುವಂಥದ್ದಲ್ಲ, ಇದು ಪರದಲ್ಲಿ ಕಾರ್ಯಾಚರಿಸುವಂಥದ್ದು. ಆದ್ದರಿಂದ ಅದು ಕಪ್ಪು ಅಂತ ರುದ್ರಮಂತ್ರ ಹೇಳ್ತದೆ. ಶುದ್ಧ ಸ್ಫಟಿಕ ಸಂಕಾಶಂ, ಅದು ಸ್ಫಟಿಕದಷ್ಟು ಬಿಳುಪು ಅಂತ. ಆದರೆ ಅದಕ್ಕೆ ಸ್ವಂತ ಬೆಳಕಿಲ್ಲ ಅಂತ ಹೇಳಿ ಅದೀಗ ಕಪ್ಪು ಅಂತ ಹೇಳುದು ನಾವು. ಅಂತ ಕಾಯ ಶ್ಯಾಮ ಕಾಯ. ಪುನಃ ಈ ಆದಿದೇವ ಅಂತ ಹೇಳಿದ್ರೆ ಆ ಆದಿ ಅಂದ್ರೆ ಆದಿಂದ ಕೊನೆಯ ತನಕ ಈ ಭರ್ಗೋ ದೇವಸ್ಯ ಧೀಮಹಿ ಅಂತ ಹೇಳುವಾಗ ಅಸಂಖ್ಯ ಬೆಳಕಿನ ಕಿರಣಗಳಂತ ಹೇಳಿದ್ದೇನೆ. ಅದೇ ರೀತಿ ಇಲ್ಲಿ ಆದಿದೇವ ಅಂದ್ರೆ ದೇವ ಅಂತ ಹೇಳಿದ್ರೆ ಬೆಳಕು, ಅರವತ್ತ ನಾಲ್ಕು ಬೆಳಕು. ಯಾವ ಬೆಳಕು? ಅದು ಮೂಲಾಧಾರದಿಂದ ಆಜ್ಞಾ ಚಕ್ರದವರೆಗಿರುವಂಥ ಚಕ್ರ ಮತ್ತು ಚಕ್ರದ ದಳದಲ್ಲಿರುವಂಥ ಅಕ್ಷರದ ಬೆಳಕು, ತರಂಗ. ಶ್ಯಾಮಕಾಯ ಮಾದಿದೇವ ಅಕ್ಷರಂ ನಿರಾಮಯಂ. ಅವ ಅಕ್ಷರ, ಅಕ್ಷರ ನಾ ಅಕ್ಷರತೀತಿ ಅಕ್ಷರ, ಯಾವುದಕ್ಕೆ ನಾಶವೇ ಇಲ್ಲೋ ಅದಕ್ಕೆ ಅಕ್ಷರ ಅಂತ ಹೆಸರು. ಅಂದ್ರೆ ಅವ ಚಿರಂಜೀವಿ ತತ್ವ ಅಂತ ನಮ್ಮೊಳಗೆ. ನಿರಾಮಯಂ, ನಿರಾಮಯ ಅಂತ ಹೇಳಿದ್ರೆ ಅವ ಕಾಣಿಸುವುದಿಲ್ಲ ಅಂತ. ಇಂಥವ ಭೀಮ ವಿಕ್ರಮಂ ಪ್ರಭುಂ ವಿಚಿತ್ರ ತಾಂಡವ ಪ್ರಿಯಂ. ಭೀಮ ಅಂತ ಹೇಳಿದ್ರೆ, ಬಾ ಅಂತ ಹೇಳಿದ್ರೆ ಜ್ಞಾನ. ಆ ಜ್ಞಾನ ನನ್ನ ಒಳಗೆ ವಿಲೀನ ಆದ್ರೆ, ಮಾ ಹೇಳಿದ್ರೆ ನಾನು, ಅಂದ್ರೆ ಜ್ಞಾನದಿಂದ ನಾನು ದಷ್ಟಪುಷ್ಟನಾಗಬೇಕು, ಶಕ್ತಿಶಾಲಿ ಆಗ್ಬೇಕು ಅಂತ. ವಿಕ್ರಮ, ವಿಕ್ರಮ ಅಂತ ಹೇಳಿದ್ರೆ ಅವ ಕ್ರಮಿಸುವುದು, ದಕ್ಷಿಣದಿಂದ ಉತ್ತರಕ್ಕೆ ವಿಶೇಷ ರೂಪದಿಂದ ಯಾರು ಕ್ರಮಿಸ್ತಾನೆ ಅವ ವಿಕ್ರಮ. ಆ ವಿಕ್ರಮನನ್ನು ಅಲ್ಲಿ ನಾಥಪಂಥಲ್ಲಿ ಒಂದು ವಿಕ್ರಮಾದಿತ್ಯ ಅನ್ನುವಂಥ ರಾಜನ ಕಥೆಯೆಲ್ಲ ಬರ್ತದೆ. ಅವ ಆ ವಿಕ್ರಮ ಯಾರು ಕೇಳಿದ್ರೆ ಆದಿತ್ಯ, ಲಿಂಗ ಶರೀರವೇ ಆಗಿರುವವ. ಅದನ್ನು ತತ್ ಸವಿತೃವರೇಣ್ಯಂ, ಆ ಸೂರ್ಯ ಇಲ್ಲಿ ಹೆತ್ತ. ಆ ಹೆರುವಾಗ ಯಾವುದನ್ನು ಹೆತ್ತ ಕೇಳಿದ್ರೆ ಆ ಲಿಂಗ ಶರೀರವನ್ನು ಹೆತ್ತ. ಅಂದ್ರೆ ಯಾವುದು ಇಷ್ಟರವರೆಗೆ ಗೋಚರಿಸ್ತಾ ಇರ್ಲಿಲ್ವೋ ಅದು ಈಗ ಗೋಚರಿಸ್ತಾ ಉಂಟು ಅಂತ. ಹೀಗೆ ಭೀಮ ವಿಕ್ರಮಂ ಪ್ರಭುಂ, ಅವ ಪ್ರಭು. ಪ್ರಭು ಅಂತ ಹೇಳಿದ್ರೆ, ಪ್ರಾ ಅಂತ ಹೇಳಿದ್ರೆ ವ್ಯಾಪಿಸುವುದು. ಎಲ್ಲಿ ವ್ಯಾಪಿಸುವುದು? ಭೂಮಿಯಿಂದ ಹೊರಗೆ ವ್ಯಾಪಿಸುವುದು. ಅಂದ್ರೆ ಪೃಥ್ವಿ ತತ್ವದ ದೇಹದಿಂದ ಹೊರಗೆ ವ್ಯಾಪಿಸುವುದು. ಹಾಗೆ ವ್ಯಾಪಿಸಿ ಸುತ್ತಲೂ ನಿಂತು ಈ ದೇಹವನ್ನು ಯಾರು ರಕ್ಷಿಸ್ತಾನೆ, ಯಾರು ಈ ಶರೀರಕ್ಕೆ ಒಡೆಯ, ಅವ ಪ್ರಭು. ಇಂಥವ ವಿಚಿತ್ರ ತಾಂಡವಂ ಪ್ರಿಯಂ. ವಿಚಿತ್ರ ಅಂತ ಹೇಳಿದ್ರೆ ಇಲ್ಲಿ ಮೂಲಾಧಾರದಿಂದ ಸಹಸ್ರಾರದವರೆಗೆ ಚಲಿಸುವಾಗ ಪ್ರತಿಯೊಂದು ದಳದಿಂದ ಅಕ್ಷರವಾಗಿ ಅದು ಹೊರಗೆ ಭೈರವ ಅನ್ನುವಂಥ ಸ್ಥಿತಿಯಲ್ಲಿ ಹೊರಗೆ ಬಂದಾಗ ಅದು ಮೂಲಾಧಾರದಲ್ಲಿ ಕೆಂಪು ಬಣ್ಣದಿಂದಲೂ, ಹಾಗೆ ಏಳು ಚಕ್ರದಲ್ಲಿ ಏಳು ಬಣ್ಣಗಳಿಂದ ಅದು ಹೊರಗೆ ಬರ್ತದೆ. ಈಗ ಈ ಏಳು ಬಣ್ಣಗಳು ಹೊರಗೆ ಹರಿಯುವಾಗ ಪ್ರತಿಯೊಂದು ಬಣ್ಣವೂ ಹತ್ತತ್ತು ದಿಕ್ಕಿಗೆ ಹರಿತದೆ. ಈಗ ಅರವತ್ತ ನಾಲ್ಕು ನಮೂನೆಯ ಬಣ್ಣಗಳು ಹತ್ತತ್ತು ದಿಕ್ಕಿಗೆ ಹರಿತದೆ. ಈಗ ಇದರಲ್ಲಿ ಹೊರಗಿನಿಂದ ನೋಡುವಾಗ ನಾವು ವಜ್ರವನ್ನೆಲ್ಲ ನೋಡಿದರೆ ಹೇಗೆ ಬಣ್ಣ ಬಣ್ಣ ಕಾಣ್ತದೆ, ಅದೇ ರೀತಿಯಲ್ಲಿ ಅವ ತಾಂಡವ ನೃತ್ಯವನ್ನು ಮಾಡ್ತಾ ಇದ್ದಾನೆ. ಆ ತಾಂಡವ ನೃತ್ಯ ಮಾಡುವಾಗ ಹೊರಗೆ ಅದು ವಿಚಿತ್ರ ತಾಂಡವ ಪ್ರಿಯಂ ಅಂದರೆ ಬೇರೆ ಬೇರೆ ಭಂಗಿಯಲ್ಲಿ ನಿಂತು ಅವ ನರ್ತಿಸ್ತಾ ಇದ್ದಾನೆ. ಅವ ತಾಂಡವ ಪ್ರಿಯ ಅಂದರೆ ಅವ ನಿರಂತರ ನರ್ತಿಸ್ತಾ ಇರುವುದಿಲ್ಲಿ. ಅವ ನಿರಂತರ ನರ್ತಿಸ್ತಾ ಇರುವುದರಿಂದ ಈ ಶರೀರ ಇಲ್ಲಿ ಕಾರ್ಯಾಚರಿಸ್ತಾ ಉಂಟು. ಹಾಗೆಯೇ ಈ ಪ್ರಿಯಂ ಅಂತ ಹೇಳಿದರೆ ವ್ಯಾಪಿಸಿಕೊಳ್ಳುವುದು. ಯಾರು ವ್ಯಾಪಿಸಿಕೊಳ್ಳುವುದು ಕೇಳಿದರೆ ನಾನು. ಆ ಯಾರು ನಾನು ಅದು ಕೇಳಿ ಇಲ್ಲಿ ಅನಾಹತ ಚಕ್ರ ಅಂತುಂಟು. ಈ ಅನಾಹತ ಚಕ್ರದ ಬೀಜ ಮಂತ್ರ ಯಂ ಅಂತ, ಪ್ರಿಯಂ. ಸೊ ಭಾವನೆಗಳ ಮುಖಾಂತರ ವ್ಯಾಪಿಸಿಕೊಳ್ಳುವುದು. ಸೊ ಇಲ್ಲಿ ನವಭಾವಗಳ ಮುಖಾಂತರ ವ್ಯಾಪಿಸಿಕೊಳ್ಳುವುದು. ಈ ನವಭಾವಗಳ ಮುಖಾಂತರ ವ್ಯಾಪಿಸಿಕೊಂಡಾಗ ಅಲ್ಲಿ ಭರತನಾಟ್ಯ ಅಂತ ಬರ್ತದೆ. ಇನ್ನು ಈ ಭರತನಾಟ್ಯ ಏನಿದೆ ಅದು ಹೀಗೆ ನವಭಾವಗಳ ಮುಖಾಂತರ ಭಾವವನ್ನು ವ್ಯಕ್ತಪಡಿಸುವುದು. ಇನ್ನು ಯಾವುದದು ಭರತ ಕೇಳಿದೆ, ಆ ಭರತ ಇದೆ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂಥ ವಿದ್ಯುತ್ ಕಾಂತಿಯ ತರಂಗ ಏನಿದೆ, ಆ ವಿದ್ಯುತ್ ಕಾಂತಿಯ ತರಂಗ ಕೆಳಗಿನಿಂದ ನಮ್ಮನ್ನು ಮೇಲಕ್ಕೆ ಎತ್ತುತ್ತದೆ. ಅದು ಭರತ. ಅದರ ನಾಟ್ಯ. ಹಾ, ಹೀಗೆ ನಾಟ್ಯ ಆಡಿದಾಗ ಏನಾಯಿತು? ಆಗ ಈ ಶರೀರ ಭಾರತ ಅಂತ ಆಯ್ತು. ಯಾಕೆ? ಭಾವನಾತ್ ರಥಾತೀತಿ ಭಾರತ, ಭಾವನೆಗಳಲ್ಲೇ ಯಾವುದು ನಿರತವಾಗಿದೆ ಅದು ಭಾರತ. ಬಾ ಹೇಳಿದ್ರೆ ಜ್ಞಾನ, ರಥ ಅಂತೇಳಿ ಅದರಲ್ಲಿ ಚಲಿಸುವುದು, ಸಂಚರಿಸುವುದು. ಹೀಗೆ ಜ್ಞಾನದಿಂದ ಈ ಒಂಬತ್ತು ಭಾವಗಳನ್ನು ಯಾರು ಉಪಯೋಗಿಸ್ತಾನೆ ಅವ ಭಾರತೀಯ. ಹಾಗೆ ಆ ಜ್ಞಾನಕ್ಕೆ ಭಾರತಿ ಅಂತ ಹೆಸರು. ಈ ಶರೀರ ಬ್ರಹ್ಮ ಅಂತೇಳಿ ಆದರೆ ಆ ಬಾ ಅನ್ನುವಂಥ ಜ್ಞಾನ ಏನುಂಟು ಅವಳು ಶಾರದೆ. ಹೀಗೆ ಆ ಬ್ರಹ್ಮ ಮತ್ತೆ ಶಾರದೆಯ ಆ ನಾಲ್ಕು ವೇದದ ಜ್ಞಾನ ಏನುಂಟು, ಹಾಗೆ ಇಲ್ಲಿ ಆ ವೇದ ಪ್ರತಿಪಾದ್ಯನಾದಂಥ ಆ ಪರಶಿವನನ್ನು ಕುಣಿಯುವ ಸ್ಥಿತಿಯಲ್ಲಿ ಕಾಣ್ತಾರೆ ಅವರು. ಅಂದರೆ ನಮ್ಮ ಒಳಗೆ ಯಾವತ್ತು ಸಂತೋಷದ ಕ್ರಿಯೆ ಇರುವುದು, ಖುಷಿಯ ಘಟನೆ ಇರುವುದು, ಆನಂದದ ಸ್ಥಿತಿಯೇ ಇರುವುದು. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ಬ ನಿರಂತರ ಕುಣಿತಿರ್ತಾನೆ. ಅದನ್ನು ನಮ್ಮ ಶರೀರದಲ್ಲಿರುವಂಥ ವಿದ್ಯುತ್ ಕಾಂತಿಯ ತರಂಗ ನಿರಂತರ ನೋಡ್ತಾ ಇರ್ತದೆ, ಅನುಭವಿಸ್ತಾ ಇರ್ತದೆ. ಹೀಗೆ ಈ ಕಾಲಭೈರವ ವಿಚಿತ್ರ ತಾಂಡವ ಪ್ರಿಯಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಇನ್ನು ಅವ ಕಾರ್ಯಾಚರಿಸುವುದು ಎಲ್ಲಿಂದ ಕೇಳಿದರೆ ಅವ ಈ ಪ್ರದೇಶದಿಂದ, ಭ್ರೂಮಧ್ಯದ ಈ ಪ್ರದೇಶದಲ್ಲಿ ಅದು ಕಾಶಿ ಅಂತ ಹಿಂದೆ ಹೇಳಿದ್ದೇನೆ ನಾನು. ಕಾಶ ಅಂತ ಹೇಳಿದರೆ ಬೆಳಕು. ಹಾಗೆ ಆ ಪಿನಿಯಲ್ ಗ್ಲ್ಯಾಂಡ್ ಅನ್ನುವಂಥ ಆ ಬೆಳಕಿನ ಮುಖಾಂತರ ಇಲ್ಲಿ ಕಾರ್ಯಾಚರಿಸ್ತಾ ಇದ್ದಾನೆ. ಅಂತ ಕಾಲಭೈರವನ್ನು ಭಜಿಸ್ತೇನೆ.
ಸ್ತುತಿಸ್ತೇನೆ. ಇಂಥ ಚೌರಂಗಿನಾಥನ ಮೂರ್ತಿ ಕದ್ರಿಯ ಶ್ರೀ ಮಂಜುನಾಥ ಸ್ವಾಮಿಯ ಆ ದೇವಸ್ಥಾನ ಏನಿದೆ ಅದರ ಎಡಭಾಗದಲ್ಲಿದೆ. ಬಲಭಾಗದಲ್ಲಿ ಮತ್ಸ್ಯೇಂದ್ರನಾಥ, ಎಡಭಾಗದಲ್ಲಿ ಚೌರಂಗಿನಾಥ, ಹಾಗೆ ದೇವಸ್ಥಾನದ ಹಿಂಭಾಗದಲ್ಲಿ ಗೋರಕ್ಷನಾಥ ಅಂತ. ಅಂದರೆ ಇದು ಮೂರು ತತ್ವಗಳ ಕತೆ. ಇದು ಇದು ಎಲ್ಲರ ಒಳಗಿರುವಂಥ ಯೋಗದ ಕತೆ, ಎಲ್ಲರೂ ತಮ್ಮೊಳಗೆ ಅದನ್ನು ಜಾಗೃತಗೊಳಿಸಬೇಕಾದಂಥ ಕತೆ, ಅದನ್ನು ತಿಳಿಬೇಕಾದಂಥ ಕತೆ. ಹೀಗೆ ಮುನಿಯಂದಾಯ, ಜಾರಂದಾಯ ಅಂತ ಕರೆಸಿಕೊಳ್ಳುವಂಥ ಆ ರಾಜಂದೈವ ಯಾವುದಿದೆ ಅದರದ್ದು ಮೂಲ ಜಾಗ ಜಾರ ಅಂತ. ಹಾಗೆ ಜಾರದಲ್ಲಿ ಕಲ್ಲಿನಲ್ಲಿ ಸಿಕ್ಕಿದ್ದಕ್ಕೆ ಜಾರಂದಾಯ ಅಂತ ಹೆಸರು. ಹಾಗೆ ಅದು ಕೂಳೂರಲ್ಲಿ ಬ್ರಾಹ್ಮಣರಿಗೆ ಸಿಗ್ತದೆ, ಅವರು ಪುನಃ ಅದನ್ನು ಜಾರಂದಾಯ ಅಂತ ಆರಾಧಿಸ್ತಾರೆ. ಇಂಥ ಜಾರಂದಾಯನ ಚೈತನ್ಯ ಮರವೂರಿನಲ್ಲಿ ಜೋಗಿ ಕಲ್ಲು ಅಂತ ಒಂದು ಐದು ಕಲ್ಲಿದೆ. ಆ ಕಲ್ಲಿನಲ್ಲಿ ಈ ಚೌರಂಗಿನಾಥನ ಕಾಲದಲ್ಲಿದ್ದಂಥ ಆ ಯೋಗಿ ವಟಸಿದ್ಧ ನಾಗನಾಥನು ಅದೇ ಕಲ್ಲಿನಲ್ಲಿ ತಪಶ್ಚರ್ಯವನ್ನು ಆಚರಿಸಿದ್ದ. ಈಗ ಆ ಕಲ್ಲಿನಲ್ಲಿ ಈ ಚೌರಂಗಿನಾಥನ ಚೈತನ್ಯ ಇತ್ತು, ಅದಕ್ಕೆ ಜೋಗಿ ಕಲ್ಲು ಅಂತ ಹೆಸರು. ಇಂಥ ಚೌರಂಗಿನಾಥ ನಾಲ್ಕು ವರ್ಷಗಳ ಹಿಂದೆ ನನ್ನ ಗುರುವಿನ ಸಂಕಲ್ಪದ ಹಾಗೆ ಅವ ಅಯೋಧ್ಯೆಯಲ್ಲಿ ರಾಮನಾಗಿ ನಿಂತ. ಅಯೋಧ್ಯೆಯಲ್ಲಿರುವಂಥ ರಾಮ ಮಂದಿರ ಏನಿದೆ, ಈ ರಾಮ ಮಂದಿರವನ್ನು ಎರಡನೆಯ ಶತಮಾನದಲ್ಲಿ ಇದೇ ಗೋರಕ್ಷನಾಥನ ಶಿಷ್ಯ ವಿಕ್ರಮಾದಿತ್ಯ, ರಾಜ ವಿಕ್ರಮಾದಿತ್ಯ ಅದನ್ನು ಮೊದಲ ಬಾರಿ ಕಟ್ಟಿಸಿದ. ಯಾಕೆ ಕಟ್ಟಿಸಿದ ಅಂತ ಹೇಳಿದರೆ, ಅದಕ್ಕಿಂತ ಮೊದಲಿದ್ದದ್ದನ್ನು ಬೌದ್ಧ ಧರ್ಮದ ಉಚ್ಛ್ರಾಯದ ಸ್ಥಿತಿಯ ಕಾಲದಲ್ಲಿ ಅದನ್ನು ನಾಶ ಮಾಡಿದ್ರು. ಹೀಗೆ ನಾಶ ಆದಂಥ ದೇವಸ್ಥಾನವನ್ನು ವಿಕ್ರಮಾದಿತ್ಯ ಕಟ್ಟಿದ. ಈ ವಿಕ್ರಮಾದಿತ್ಯ ಕಟ್ಟಿದಂತಹ ದೇವಸ್ಥಾನ ಮುಂದೆ ಬಾಬರ್ನ ದಾಳಿಯಾದಾಗ ಅದು ನಾಶ ಆಯಿತು. ಹಾಗೆ ಮತ್ತೆ ಅದು ಬಾಬರಿ ಮಸೀದಿ ಅಂತ ಕರೆಸಿಕೊಂಡಿತು. ಈಗ ಅದು ಮತ್ತೆ ಪುನಃ ಯಾರು ರಾಮನು, ರಾಮ ಅಂತೇಳಿದರೆ ಯಾವ ವಿದ್ಯುತ್ಕಾಂತೀಯ ತರಂಗ, ಆ ಅಗ್ನಿ ತತ್ವ ಏನಿದೆ ಅದು ಹೊರಗೆ ವ್ಯಕ್ತಗೊಂಡು ನಾನು ಮಾ ಅಂತಾದದ್ದು, ಅದು ರಾಮ ಅಂದರೆ ಇಪ್ಪತ್ತೈದನೆಯವ ನಾನು ಅಂತ ಆದೆ. ಈ ರಾಮ ಯಾರು ಕೇಳಿದರೆ, ಈ ರಾಮ ಅದೇ ಆ ಚೌರಂಗಿನಾಥ ಅನ್ನುವಂಥ ತತ್ವ, ಎಲ್ಲರ ಒಳಗಿರುವಂಥ ತತ್ವ. ಇದೊಂದು ನಿಮಗೆ ಅರ್ಥ ಆದರೆ ನಿಮ್ಮ ಒಳಗೆ ಈ ಕ್ಷಣ ರಾಮ ಜಾಗೃತನಾಗ್ತಾನೆ. ಇದನ್ನು ಜ್ಞಾನದಿಂದಲೂ ಭಕ್ತಿಯಿಂದಲೂ ನೋಡಬೇಕು ಮಾತ್ರ. ಇಂಥ ಯೋಗದ ಮಹಾನ್ ಗುರುವೇ ಆದಂಥ ಚೌರಂಗಿನಾಥ ಯಾರಿದ್ದಾನೆ, ಹೇಗೆ ಮತ್ಸ್ಯೇಂದ್ರನಾಥನದ್ದು ಮತ್ಸ್ಯ ಕಿಶೋರ ನ್ಯಾಯ, ಹಾಗೆ ಗೋರಕ್ಷನಾಥನದ್ದು ಮರ್ಕಟ ಕಿಶೋರ ನ್ಯಾಯ, ಹಾಗೆ ಚೌರಂಗಿನಾಥನದ್ದು ಮಾರ್ಜಾಲ ಕಿಶೋರ ನ್ಯಾಯ ಅಂತ. ಅಂದರೆ ನಾವು ಭಕ್ತಿಯಿಂದ ಪ್ರಾರ್ಥಿಸ್ಲಿಕ್ಕಿರುವುದು. ಯಾಕೆಂತ ಹೇಳಿದ್ರೆ ಅವನದು ಕೈಕಾಲು ಕಡಿದು ನಾವು ಒಳಗೆ ಇಟ್ಟಿದ್ದೇವೆ. ಈಗ ಇನ್ನು ನಮಗೆ ಅದು ಭಕ್ತಿಯಿಂದ ಪ್ರಾರ್ಥಿಸುವುದು ಒಂದಲ್ಲದೆ ಬೇರೆ ದಾರಿ ಇಲ್ಲ ಅವನನ್ನು ಕರೆಯಲಿಕ್ಕೆ. ಅಂತ ಚೌರಂಗಿನಾಥನನ್ನು ಎಲ್ಲರೂ ತಮ್ಮೊಳಗೆ ಜಾಗೃತಗೊಳಿಸಿಕೊಳ್ಳಿ. ಈಗಾಗಲೇ ನಾವು ಜಾರಂದಾಯನನ್ನು ರಾಜಂದೈವ ಅಂತೇಳಿ ಆರಾಧಿಸ್ತಾ ಬಂದವರು, ಹಾಗೆಯೇ ಮಲರಾಯನನ್ನು, ಹಾಗೆಯೇ ವಿಷ್ಣುಮೂರ್ತಿ, ಆ ನರಸಿಂಹ ಸ್ವರೂಪದ ವಿಷ್ಣುಮೂರ್ತಿ, ಇದೆಲ್ಲವೂ ನಮ್ಮೊಳಗೆ ಹಾಸು ಹೊಕ್ಕಾಗಿರುವಂಥ ತತ್ವ ಇಲ್ಲಿ ಉಳಿದಿರುವುದು. ಅದನ್ನು ತಿಳಿದುಕೊಳ್ಳುವುದು ಮಾತ್ರ, ಅದು ಜ್ಞಾನದ ದೃಷ್ಟಿಯಲ್ಲಿ ತಿಳಿದುಕೊಳ್ಬೇಕು, ಜ್ಞಾನದ ದೃಷ್ಟಿಕೋನದಿಂದ ನೋಡಬೇಕು. ಹಾಗಂತೇಳಿ ಭಾವ ಬಿಟ್ಟಲ್ಲ. ಇಷ್ಟು ಹೇಳಿ ಇಂದಿನ ಈ ಸಂಚಿಕೆಯನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಿದ್ದೇನೆ. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.